Hi hello welcome to my YouTube channel. ನಾನು ನಿಮ್ಮ Pallavi Prakash. ನೀವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಕೂಡ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ಮೊದಲನೇದಾಗಿ ನಿಮಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ಈ ಒಂದು ವೈಕುಂಠ ಏಕಾದಶಿ ದಿನ ಇವತ್ತಿನ ದಿವಸ ಅನ್ನನ ನಾವು ಯಾಕೆ ತಿನ್ನಬಾರ್ದು, ತಿಂದರೆ ಏನೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅನ್ನಂ ಪರಬ್ರಹ್ಮಂ ಸ್ವರೂಪಂ ಅಂತ ನಾವೆಲ್ಲರೂ ಕೂಡ ಹೇಳ್ತೀವಿ. ಹಾಗೆ ಅನ್ನ ಪರಬ್ರಹ್ಮನ ಸ್ವರೂಪ. ಬ್ರಹ್ಮನ ಒಂದು ಬೆವರಿನ ಹನಿ ಭೂಮಿ ಮೇಲೆ ಬೀಳುತ್ತೆ. ಬಿದ್ದಾಗ ಈ ರಾಕ್ಷಸ ಹುಟ್ಕೊತಾನೆ, ಅದೇ ಇವತ್ತಿನ ದಿವಸ. ಹಾಗಾಗಿ ಈ ಅನ್ನ ತಿನ್ನುವಾಗ ನಮಗೆ ಒಂದು ರಾಕ್ಷಸತ್ವ ಗುಣಗಳು ಹಾಗೆ ರೋಗ ರುಜಿನಗಳು ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾವು ಅನ್ನ ಕೂಡ ಸೇವನೆ ಮಾಡೋದಿಲ್ಲ. ಹಾಗೆ ಇನ್ನೊಂದು ರೀಸನ್ ಅಂತ ಹೇಳಿದ್ರೆ, ಇವತ್ತಿನ ದಿವಸ ಅನ್ನದಲ್ಲಿ ತಾಯಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಕೂಡ ಹೇಳಲಾಗ್ತದೆ. ಹಾಗಾಗಿ ತಾಯಿ ಲಕ್ಷ್ಮಿನೇ ನಾವು ತಿಂದಂಗಾಗುತ್ತೆ ಅಂತ ಹೇಳಿ ನಾವು ಇವತ್ತಿನ ದಿವಸ ಅನ್ನನ ತಿನ್ನೋದಿಲ್ಲ. ಹಾಗೆಯೇ ಇವತ್ತಿನ ದಿವಸ ಯಾರೇ ಸತ್ತರೂ ಕೂಡ, ಅಂದರೆ ಅವ್ರು ಎಷ್ಟೇ ಪಾಪ ಕರ್ಮಗಳು ಏನೇ ಮಾಡಿದರೂ ಕೂಡ ಡೈರೆಕ್ಟು ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಕೂಡ ಹೇಳಲಾಗ್ತದೆ. ಯಾಕೆಂದರೆ ಸ್ವರ್ಗದಲ್ಲಿ ವೈಕುಂಠ ತೆರೆದಿರುತ್ತೆ ಇವತ್ತು. ಅವರು ಎಷ್ಟೇ ಪಾಪ ಕರ್ಮಗಳು ಏನೇ ಒಂದು ಮೋಸ ಅನ್ಯಾಯ ಮಾಡಿದರೂ ಕೂಡ ಇವತ್ತು ಅವರ ಪಾಪಕ್ಕೆ ಒಂದು ವಿಮೋಚನೆ ಅನ್ನೋದು ಸಿಗುತ್ತೆ, ಕ್ಷಮೆ ಅನ್ನೋದು ಸಿಗುತ್ತೆ. ಹಾಗೆ ನಾರ್ಮಲಾಗಿ ಸತ್ತಿರೋರ್ಗಷ್ಟೇ ಒಂದು ಕ್ಷಮೆ ಅನ್ನೋದು ಸಿಗೋದು. ಈ ಸೆಲ್ಫ್ ಸೂಸೈಡ್ ಮಾಡ್ಕೊಂಡಿರ್ತಾರಲ್ಲ, ಅವ್ರಿಗೆ ಯಾವುದೇ ರೀತಿ ಕ್ಷಮೆ ಅನ್ನೋದು ಇರೋದಿಲ್ಲ ಇವತ್ತಿನ ದಿವಸ. ಸೊ ನನಗೆ ಗೊತ್ತಿರೋಷ್ಟಿದು. ನಿಮಗೇನಾದರೂ ಗೊತ್ತಿದ್ದರೆ ನನಗೆ ಕಾಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ YouTube channel Pallavi Prakash one three six eight ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you friends.